ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರಿ ಮತ್ತೆ ಚಾರು ಇಬ್ರು ಕೂಡ ನಿಂತ್ಕೊಂಡು ಕೇಕೆನ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಅವ್ರ ಮುಖ ನೋಡಿ ನೀವು ಯಾಕೋ ಟೆನ್ಷನ್ ಅಲ್ಲಿ ಇದ್ದೀರಾ ಅಂತ ಕೇಕೆ ಹೇಳಿದಾಗ ಟೆನ್ಷನ್ ಇದ್ದೇ ಇರುತ್ತೆ, ಇದನ್ನೆಲ್ಲ ಯಾರು ಮಾಡಿದ್ದು ಅಂತ ಗೊತ್ತಾಗ್ಬಾರ್ದು ಅಂದಾಗ ನಿಮ್ಗೂ ಕೂಡ ಗೊತ್ತಿದೆ ಅಲ್ವಾ, ಯಾರು ಅಣ್ಣನ ಮೇಲೆ ಕಣ್ಣಿಟ್ಟಿದ್ದಾರೆ, ಅವ್ರು ಇದನ್ನೆಲ್ಲ ಮಾಡ್ತಿರೋದು ಅಂದಾಗ ಯಾರು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ವಲ್ಲ ಅಂತ ಹೇಳ್ತಾರೆ. ಜೊತೆಗೆ ನನ್ಗೆ ನಿಜವಾಗ್ಲೂ ಅನುಮಾನ ಇದೆ, ಕರ್ಕೊಂಡು ಹೋದ್ರು ಬಟ್ ಹಾಗೆ ಕರ್ಕೊಂಡು ಬಂದ್ಬಿಟ್ರು, ಅದ್ರಲ್ಲಿ ನಿಂದೆ ಕೈವಾಡ ಇದೆ ಅಂತ ಅನ್ನಿಸ್ತದೆ, ನೀನೇ ಏನೋ ಮಾಡಿದ್ಯಾ ಅವ್ರಿಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೋಡು ಕೃಷ್ಣ, ನಿನ್ ಮೇಲೆ ನಮ್ಗೆ ನಂಬಿಕೆ ಇದೆ, ದಯವಿಟ್ಟು ಅವ್ರು ಯಾರು ಅನ್ನೋದನ್ನ ನಮ್ಗೆ ತಿಳಿಸು ಅಂತ ಹಠ ಮಾಡ್ತಾರೆ ಚಾರಿ ಚಾರು. ನಂತರ ಚಾರಿ ಅಂತೂ ನನ್ನ ಹೆಂಡ್ತಿನ ಎಷ್ಟು ನಂಬ್ತೀನೋ ನಿನ್ನೂ ಅಷ್ಟೇ ನಂಬ್ತೀನಿ ಅಂತ ಕೂಡ ಹೇಳ್ತಾರೆ. ಸರಿ ಆಯ್ತು, ಇನ್ನೇನ್ ಮಾಡುದು, ಅಕಸ್ಮಾತ್ ಇನ್ನೇನಾದ್ರೂ ತೊಂದರೆ ಆಗ್ಬಿಟ್ರೆ ಎಚ್ಚೆತ್ಕೋಬಹುದು, ಜೊತೆಗೆ ತಾಳ್ಮೆ ಅನ್ನೋದು ರಾಮಾಚಾರಿಗೆ ತುಂಬಾನೇ ಇದೆ ಅಂತ ಚಾರು ಹೇಳಿದಾಗ ಈ ಕಡೆ ಕೃಷ್ಣ ಕೂಡ ಹೇಳೋಕೆ ಮುಂದಾಗ್ತಾರೆ. ಈ ಕಡೆ ವೈಶಾಖ ಅಂತೂ ಆಲ್ರೆಡಿ ಎದುರುಕೊಂಡಿದ್ದಾರೆ, ಮಾನ್ಯತೆಗೆ ಕಾಲ್ ಮಾಡಿದ್ದಾರೆ, ನೀವೇನೋ ಕರ್ಕೊಂಡು ಹೋದ್ರಿ, ಆಮೇಲೆ ಅವ್ರು ಬಂದು ಹಬ್ಬದ ಊಟ ತಿನ್ಕೊಂಡು ಅವನು ಕೂಡ ಬಿಟ್ಟು ಹೋದ್ರು ಅಂದಾಗ ಅವ್ರೇನಾದ್ರೂ ಹಬ್ಬದ ಊಟ ತಿಂದು ಬಿಟ್ಟು ಹೋಗದೆ ಇದ್ದಿದ್ರೆ ನಾವಿವತ್ತು ಜೈಲು ಊಟ ತಿನ್ಬೇಕಿತ್ತು ಮೂರ್ ಜನ ಅಂತ ಹೇಳ್ತಾರೆ. ಏನು ಅಂತ ಕೇಳಿದಾಗ ರಾಮಾಚಾರಿ ಅವ್ರು ಕಾಣ್ದಾಗ ಹೇಗ್ ಟೆಕ್ಸ್ಟ್ ಮೆಸೇಜ್ ಮಾಡ್ದ ಅಂತ ಗೊತ್ತಿಲ್ಲ, ಅವ್ನ್ ಮೆಸೇಜ್ ಮಾಡ್ದ ಗೊತ್ತಾ, ಅವ್ನಿಗೆ ಎಲ್ಲಾ ಕೂಡ ನೆನ್ಪಿದೆ, ಆದ್ರೂ ಕೂಡ ಡ್ರಾಮಾ ಮಾಡ್ತಿದ್ದಾನೆ ಅವನು ಅಂತ ಹೇಳ್ತಾರೆ. ಏನ್ ಹೇಳ್ತಿದ್ರ, ಎಲ್ಲಾ ಕೂಡ ನೆನ್ಪಿದ್ಯಾ ಅಂದಾಗ ಹೌದು ಎಲ್ಲಾ ಕೂಡ ನೆನ್ಪಿದೆ ಅಂದ್ರೆ ನನ್ ಎಲ್ಲಾ ವಿಷಯ ಹೇಳ್ಬಿಟ್ನಲ್ಲ, ಹಂಗಾದ್ರೆ ನನ್ ಕತೆ ಮುಗೀತು ಅಂದಾಗ ಅದಕ್ಕೆ ಎಚ್ಚರಿಕೆಯಿಂದ ಇರು, ಸುಮ್ನೆ ವಿನಾಕಾರಣ ಬಾಯ್ನ ಹರಿ ಬಿಡ್ಬೇಡ, ಇಲ್ಲ ಅಂದ್ರೆ ನಾವು ಮೂರ್ ಜನ ಕೂಡ ಕಂಬಿ ಎಣಿಸ್ಬೇಕಾಗತ್ತೆ ಅಂತ ಮಾನ್ಯತ್ ಅವರು ವೈಶಾಖಗೆ ಹೇಳ್ತಾರೆ. ಈ ಕಡೆ ವೈಶಾಖ ನಡಕ ಜಾಸ್ತಿ ಆಗಿದೆ, ಹಾಗಿದ್ರೆ ಮೂರ್ ಜನ ಕೂಡ ಒಂದಾಗಿದಾರ, ಹಾಗಿದ್ರೆ ಕೇಕೆ ಕೂಡ ಅವ್ರ ಜೊತೆ ಸೇರ್ಕೊಂಡಿದ್ದಾನೆ ಅಂತಿದ್ರೆ ಅದಕ್ಕೆ ನನ್ಗೂ ಕೂಡ ಅನುಮಾನ ಇದೆ, ಆದ್ರೆ ಕ್ಲಾರಿಟಿ ಇಲ್ಲ, ಸುಮ್ನೆ ವಿನಾಕಾರಣ ಏನೂ ಹೇಳ್ಬಾರ್ದು, ಬಟ್ ನೀನಂತೂ ಎಚ್ಚರಿಕೆಯಿಂದ ಇರು ಅಂತ ಹೇಳ್ತಾರೆ. ಅಷ್ಟು ಸರಿಯಾಗಿ ಕೃಷ್ಣ ಬಂದು ವೈಶಾಖ ಮುಂದೆ ನಿಂತ್ಕೊಂಡಾಗ ಈ ಕಡೆ ಎಲ್ಲಾನು ಕೂಡ ಕರ್ಕೊಂಡ್ ಬಂದಿದ್ದಾನೆ, ಮುಗೀತು ನಮ್ ಕತೆ, ಎಲ್ಲ ಹೇಳ್ಬಿಟ್ಟ ಅನ್ಸುತ್ತೆ ಅಂತ ವೈಶಾಖ ಹೆದರ್ಕೊಳಕ್ ಸರಿಯಾಗಿ ಚಾರು ಚಾರಿ ಕೂಡ ಬರ್ತಾರೆ. ಬಟ್ ಅಷ್ಟರಲ್ಲಿ ಈ ಕಡೆ ವೈಶಾಖ ತಲೆ ಸುತ್ತ ಬೀಳ್ತಾರೆ. ಅಕ್ಕ ಅದ್ಕೆ ಅಂತ ಹೇಳಿ ಚಾರಿ ಮತ್ತೆ ಚಾರು ಇಬ್ರು ಕೂಡ ಹೋಗ್ತಾರೆ. ಅಷ್ಟ್ರಲ್ಲಿ ಮನೆಯವರೆಲ್ಲ ಬರ್ತಾರೆ. ಏನೇ ಎಚ್ಚರ ಮಾಡ್ತಿದ್ರು ಎಚ್ಚರ ಆಗ್ತಿಲ್ಲ, ಇದೇನು ಇವಳು ಡ್ರಾಮಾ ಮಾಡ್ತಿದ್ದಾಳ ಅಥವಾ ನಿಜವಾಗ್ಲೂ ತಲೆ ಸುತ್ತ ಬಿದ್ದಿದ್ದಾಳ ಅನ್ನೋ ಅನುಮಾನ ಕೃಷ್ಣಂಗೆ. ನೀರ್ ಹಾಕಿದ್ರು ಬೀಳ್ದೆ ಇದ್ದಾಗ ಡಾಕ್ಟರ್ನ ಕರೀತಾರೆ. ಈ ಕಡೆ ಡಾಕ್ಟರ್ ಬರ್ತಾರೆ, ಟೆಸ್ಟ್ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಖುಷಿ ಪಡಿ, ಖುಷಿ ಆದ ವಿಷಯ. ಯಾಕಂದ್ರೆ ಇವ್ರಿಗೆ ಇನ್ ಮುಂದೆ ಸ್ಟ್ರೆಸ್ ಏನು ಕೊಡಬೇಡಿ, ಬೆಟರ್ಸ್ ತಗೋಬೇಕು, ಯಾಕಂದ್ರೆ ಇವರು ಅಮ್ಮ ಆಗ್ತಿದ್ದಾರೆ ಅಂತ. ಈ ಕಡೆ ಅಪರ್ಣ ಬರ್ತಿದ್ದಾಳೆ ಅನ್ನೋ ಎಲ್ಲಾ ಖುಷಿ ಆಗತ್ತೆ. ಈ ಕಡೆ ಇನ್ ಮುಂದೆ ನಾನೇ ಎಲ್ಲ ಕೆಲಸ ಮಾಡ್ತೀನಿ, ಅಕ್ಕಂಗಂತೂ ಯಾವುದೇ ರೀತಿ ಸ್ಟ್ರೆಸ್ ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ ಈ ಕಡೆ ಚಾರು. ನಂತರ ಹೊರಗಡೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿರ್ತಾರೆ. ಈ ಕಡೆ ಜಾನಕಿ ಮತ್ತೆ ಚಾರು ಬಂದಿದ್ದ. ಈ ಕಡೆ ವೈಶಾಖ ಮಗು ತಾಯಿ ಆಗ್ತಿದ್ದಾರೆ ಅಂದ ವಿಷಯ ಗೊತ್ತಾಗುತ್ತೆ. ಕೋದಂಡ ಅವ್ರು ಬಂದು ನೀವಿಬ್ರು ಚಿಕ್ಕಪ್ಪ ಆಗ್ತಿದ್ದೀರಾ ಅಂತ ಹೇಳ್ತಾರೆ. ಇದ್ರಿಂದ ಕೇಕೆಗೆ ಏನಪ್ಪ ಮಾಡೋದು, ಅವಳು ಮುಖವಾಡ ಕಳ್ಸಿಡೋಣ ಅಂತ ಅನ್ಕೊಂಡ್ ಬಂದ್ರೆ ಇವ್ ವಂಶದ ಕುಡಿನೇ ಹೊತ್ಕೊಂಡಿದಾರಲ್ಲ, ಏನ್ ಮಾಡ್ಲಿ ನಾನು ಅಂತ ಟೆನ್ಷನ್ ಶುರುವಾಗಿದೆ. ನಂತರ ಡಾಕ್ಟರ್ ಬಂದಿದ್ದೆ, ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಯಾಕಂದ್ರೆ ತುಂಬಾನೇ ಟೆನ್ಷನ್ ಸ್ಟ್ರೆಸ್ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ. ಅವ್ರಿಗೆ ಅಷ್ಟೊಂದು ಸ್ಟ್ರೆಸ್ ಕೊಡಬಾರ್ದು, ಇಲ್ಲ ಅಂದ್ರೆ ಪ್ರಾಬ್ಲಮ್ ಆಗುತ್ತೆ ಅಂದಾಗ ಅಣ್ಣನ ವಿಷಯನೇ ಯೋಚನೆ ಮಾಡಿ ಸ್ಟ್ರೆಸ್ ಮಾಡ್ಕೊಂಡಿರ್ಬೇಕು ಅಂತ ಕೃಷ್ಣ ಕೂಡ ಅನ್ಕೋತಾರೆ. ಆ ಕಡೆ ಮಾನ್ಯತಾ ಅಂತೂ ನಿಂತಲ್ಲಿ ಕೂತಲ್ಲಿ ನಡಕ್ತಿದ್ದಾರೆ. ಪಿ ಎಸ್ ಎ ಪಿ ದೇವ್ ಜೈಲಲ್ಲೇನೋ ನಮ್ ಕೆಲ್ ಕಡೆ ಕೆಲಸ ಆಗುತ್ತೆ, ಆದ್ರೆ ಅದಕ್ಕೂ ಮೇಲೆ ಕಮಿಷನರ್ ತುಂಬಾ ಸ್ಟ್ರಿಕ್ಟ್ ಇದ್ದಾರೆ. ಜೈಲ್ಗಂತೂ ಗೊತ್ತಾದ್ರೆ ನಮ್ ಕತೆ ಮುಗೀತು, ಜೈಲ್ಗಂತೂ ಹಾಕಿಸ್ಬಿಡ್ತಾನೆ ಈ ಚಾರು ಮತ್ತೆ ನನ್ ಗಂಡ ಸೇರ್ಕೊಂಡು. ಏನಪ್ಪಾ ಮಾಡ್ಲಿ ಅನ್ನೋಷ್ಟ್ರಲ್ಲಿ ಆ ಕಡೆ ಜೈಶಂಕರ್ ಅವ್ರಿಗೆ ಕಮಿಷನರೇ ಕಾಲ್ ಮಾಡ್ತಾರೆ. ತಕ್ಷಣ ಕೈಲಿರೋ ಫೋನು ಕೆಳಗಡೆ ದುಪ್ಪ ಅಂತ ಬಿದ್ರೆ ಓ ಮೈ ಗಾಡ್, ಈ ಕಡೆ ಜೈಶಂಕರ್ ಅವರು ಕಮಿಷನರ್ ಜೊತೆ ಸ್ವಲ್ಪ ಕೆಲಸ ಆಯ್ತು, ಹಾಗಾಗಿ ಮೀಟ್ ಮಾಡಕ್ ಆಗಿಲ್ಲ ಅಂದಾಗ ತುಂಬಾ ಇಂಪಾರ್ಟೆಂಟ್ ವಿಷಯ ಇದೆ ಬನ್ನಿ ಅಂತ ಹೇಳ್ತಾರೆ. ಸರಿ ಬರ್ತೀನಿ ಅಂದ ತಕ್ಷಣ ಈ ಕಡೆ ವಿಷಯ ಗೊತ್ತಾಗೋಯ್ತಾ, ಕಮಿಷನರ್ ಕಾಲ್ ಮಾಡಿದಾರ ಅಂತ ಮಾನ್ಯತಾ ಹೆದ್ರೋಗ್ತಿದ್ರೆ, ಏನಾಯ್ತು, ಯಾಕೆ ಫೋನ್ ಬೀಳಿಸ್ದೆ, ಅಂಥದ್ದೇನ್ ಮಾಡಿದ್ಯಾ ಅಂತ ಕೇಳ್ತಿದ್ರೆ, ಅದು ಹಾಗಲ್ಲ, ಹಾಗೆ ಸುಮ್ಮನೆ ಬಿದ್ದೋಯ್ತು, ನೀವ್ ಯಾರನ್ನ ಮೀಟ್ ಮಾಡಕ್ ಹೋಗ್ತಿದ್ರ, ನಿಮ್ಗೆ ಗೊತ್ತು ಕಮಿಷನರ್, ಏನಾದ್ರೂ ಇದೆಯಾ ವಿಷಯ ಅಂತ ಕೇಳಿದಕ್ಕೆ, ಹಾಗೇನಿಲ್ಲ, ನಾರ್ಮಲಿ ನಾವು ಭೇಟಿ ಮಾಡ್ತೀವಿ, ತುಂಬಾ ವಿಷಯಗಳನ್ನ ಶೇರ್ ಮಾಡ್ಕೋತೀವಿ, ತುಂಬಾ ದಿನ ಆಗಿತ್ತು, ಈಗ ಏನೋ ವಿಷಯ ಇಂಪಾರ್ಟೆಂಟ್ ಇದೆಯಂತೆ, ಅದಕ್ಕೋಸ್ಕರ ಕರೆದ್ರು ಅಷ್ಟೇ ಅಂತ ಹೇಳಿ ಹೊರಟ್ಬಿಡ್ತಾರೆ. ನಂತರ ಈ ಕಡೆ ವೈಶಾಖಗೆ ಮಗು ಆಗ್ತದೆ, ಹಾಗಾಗಿ ಇಲ್ಲಿ ಸತ್ಯ ಹೇಳೋಕೆ ಹಿಂಜರಿಬೇಕಾಗಿದೆ ಕೃಷ್ಣ. ಆ ಕಡೆ ಜೈಶಂಕರ್ ಅವ್ರನ್ನ ಕಮಿಷನರ್ ಕರೆದಿದ್ದಾರೆ, ಅಂಥದ್ದೇನ್ ವಿಷಯ ಇರಬಹುದು ಅನ್ನೋ ಕುತೂಹಲ ಇದೆ. ಹಾಗಿದ್ರೆ ಇಲ್ಲಿ ಚಾರಿ ಚಾರುಗೆ ಅದು ವೈಶಾಖ ಅನ್ನೋ ಸತ್ಯನ ಕೃಷ್ಣ ಹೇಳ್ತಾನ ಈ ಕಡೆ, ಅಥವಾ ಹೇಳದೆ ಕೃಷ್ಣ ಹೇಗ್ ತಪ್ಪಿಸ್ಕೋತಾನೆ? ಈ ಕಡೆ ವೈಶಾಖ ನಿಟ್ಟುಸಿರು ಬಿಡ್ತಕ್ಕಂಥ ಒಂದು ಸಂದರ್ಭ ಬರತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡ್ಬೇಕಾಗತ್ತೆ. ನಂತರ ಈ ಕಡೆ ನನ್ಗೆ ಏನಾಗಿತ್ತು ಅಂತ ವೈಶಾಖ ಕೇಳ್ತಿದ್ರೆ ಡಾಕ್ಟರ್ ಬಂದಿದ್ರು ಅಂತ ಹೇಳ್ತಾರೆ. Because ಎಲ್ರಿಗೂ ಕೂಡ ಸ್ವೀಟ್ ಹಂಚ್ತಾ ಇರ್ತಾರೆ. ಯಾಕೆ ಸ್ವೀಟ್ ಹಂಚ್ತಿರೋದು ಅಂತ ಕೇಳಿದಾಗ ಡಾಕ್ಟರ್ ಬಂದು ನೀನು ಪ್ರೆಗ್ನೆಂಟ್ ಆಗಿದ್ಯಾ ಅಂತ ಹೇಳಿದ್ರು ಅಂದ ತಕ್ಷಣ ಈ ಕಡೆ ತುಂಬಾನೇ ಖುಷಿ ಪಡ್ತಿದ್ದಾಳೆ. ಈ ಒಂದು ಸಮಯಕ್ಕೆ ನಾನು ತುಂಬಾನೇ ಕಾಯ್ತಿದ್ದೆ ಅಂತ, ಬಟ್ ಇದನ್ನ ನೋಡಿದೆ ಹೇಗೆ ನಾನು ಇವ್ರನ್ನ ಅದಕ್ಕೆ ತಪ್ಪು ಮಾಡ್ತಾರೆ ಅಂತ ಎಲ್ಲರ ಮುಂದೆ ಹೇಳಿ ಅವ್ರ ಹೊಟ್ಟೆಲಿ ನಮ್ಮ ವಂಶದ ಕುಡಿ ಬೆಳೀತದೆ ಅಂತ ಕೇಕೆ ಕನ್ಫ್ಯೂಷನ್ ಆಗಿದ್ದಾನೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.